ಈ ಚುನಾವಣೆ ಸತ್ಯಕ್ಕೂ ಸುಳ್ಳಿಗೂ ಎಷ್ಟು ಅಂತರ ಇದೆ ಅನ್ನೋ ಒಂದು ಚುನಾವಣೆ ಇದೆ. ಕೆಲವರು ಚುನಾವಣೆಯಲ್ಲಿ ಮಾತಾಡ್ತಾ ಇದ್ದಾರೆ, ಇದು ಧರ್ಮ ಯುದ್ಧ ಅಂತ ಹೇಳಿ. ಇದು ಧರ್ಮ ಯುದ್ಧ ಅಲ್ಲ. ಇದು ನಾವು ಏನ್ ಮಾತು ಕೊಟ್ಟಿದ್ದೀವಿ, ಏನ್ ಮಾತನ್ನ ನಾವು ಉಳಿಸ್ಕೊಂಡಿದ್ದೀವಿ, ಇಲ್ಲಿ ನಡೆಯುವಂತ ಒಂದು ಚುನಾವಣೆ. ನಿಂಬೆಗೇನ್ ಹುಳಿ ಇಲ್ಲ, ದುಮ್ಮಿಗೇನ್ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ ದೊಡ್ಡ ಗುಣ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹಂಗೆ ನಾನು ಮತ್ತು ಸಿದ್ದರಾಮಯ್ಯನವರು ಇವತ್ತು ಮತ್ತು ನಾಳೆ ಈ ಮೈಸೂರು ಕ್ಷೇತ್ರದ ಮಹಾಜನತೆ ಬಗ್ಗೆ, ಈ ಪಿರಿಯಾಪಟ್ಟಣದ ಕ್ಷೇತ್ರದ ಮಹಾಜನತೆ ಬಗ್ಗೆ ಅತಿ ಹೆಚ್ಚು ನಂಬಿಕೆ ವಿಶ್ವಾಸವನ್ನು ಇಟ್ಟು, ಏನು ಕಳೆದ 25 ವರ್ಷದಿಂದ ನಮ್ಮ ಸೀಟನ್ನು ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷ 47 ವರ್ಷದ ನಂತರ ಒಬ್ಬ ಒಕ್ಕಲಿಗ ಸಮಾಜಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಆ ಸ್ವಾಭಿಮಾನಕ್ಕೆ ತಾವೆಲ್ಲ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಲಿಕ್ಕೆ ನಾವಿಲ್ಲಿ ನಿಮ್ಮನ್ನ ನಂಬಿ ನಾವಿಲ್ಲಿಗೆ ಬಂದಿದ್ದೇವೆ. ಇವತ್ತು ಏನು ನಮ್ಮ ಅಭ್ಯರ್ಥಿ ನಾವು ನಿಲ್ಲಿಸಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದ 8 ಜನ ಒಕ್ಕಲಿಗರಿಗೆ ಈ ಬಾರಿ ಲೋಕಸಭೆಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸಾಮಾಜಿಕ ನ್ಯಾಯ, ನಮ್ಮ ಪಕ್ಷ ಏನಿದ್ರು ಹಿಂದುಳಿದವರಿಗೆ ಅಲ್ಪಸಂಖ್ಯಾತ ಅಂತ ಹೇಳ್ತೀವಿ ಅಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮರಿಗೂ ಸರ್ವರಿಗೂ ಸಮಬಾಳು ಸಮಪಾಳು ಅಂತ ಹೇಳಿ ಎಲ್ಲ ಜಾತಿಗಳಿಗೂ ಕೂಡ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದೇವೆ. ನಮ್ಮ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ದಾರೆ, ಅವರು ನಮ್ಮ PWD ಮಂತ್ರಿ. 3 ಜನ ಮೊದಲನೇ ಬಾರಿಗೆ ಒಂದು ಪರಿಶಿಷ್ಟ ಜಾತಿಯವರಿಗೆ 3 ಬಾರಿ 3 ಜನರಿಗೆ ಮಂತ್ರಿ ಮಾಡಿಕೊಟ್ಟಿದ್ದೇವೆ. PWD ಮಂತ್ರಿ ಕೊಟ್ಟಿದ್ದೇವೆ, ಕೋಆಪರೇಷನ್ ಮಂತ್ರಿ ಕೊಟ್ಟಿದ್ದೇವೆ, ಟ್ರೈಬಲ್ ಅಫೇರ್ಸ್ ಮತ್ತು ಯೂತ್ ಸರ್ವಿಸ್ ಮಂತ್ರಿ ಕೊಟ್ಟಿದ್ದೇವೆ. ಹೀಗೆ ಯಾರು ನೊಂದಂತ ಜನರು ಕೂಡ ನಮ್ಮ ಪಕ್ಷ ಬಿಡದೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದೇವೆ. ಇವತ್ತು ನಮಗೆ ನೀವು ಒಂದು ದೊಡ್ಡ ಶಕ್ತಿ ಕೊಟ್ಟರೆ ಈ ಜಿಲ್ಲೆಯಲ್ಲಿ 2 ಸೀಟ್ ಮಾತ್ರ ನಾವು ಸೋತಿರ್ಬೋದು ಇಲ್ಲಿ, ಆದ್ರೆ ನೀವು ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟು 136 ಜನ ಗೆಲ್ಲಿಸಿ ಈ ರಾಜ್ಯದ ಜನತೆಗೆ ಸೇವೆಯನ್ನು ನಾವು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸರ್, ಎಲೆಕ್ಷನ್ ಆದ್ಮೇಲೆ ಏನು ಬದಲಾವಣೆ ಮಾಡುದು, ಏನ್ ಬದಲಾವಣೆ ಮಡಕೆ ಕಟ್ಟುತ್ತೆ ಈಗ ಹೊಡೆದಕ್ಕೆ ಕೆಳಗಡೆ ಆಗ್ತದೆ ಸರ್, ಹೊಡೆದಾಕ್ಬಿಡಕ್ಕೆ ದೊಡ್ಡ. ನಾನು ಹೇಳ್ತಾ ಇದ್ದೀನಿ, ಇದು 5 ವರ್ಷದ ಸರ್ಕಾರ ಅಲ್ಲ, ನೆಕ್ಸ್ಟ್ 5 ವರ್ಷಕ್ಕೂ ಕಾಂಗ್ರೆಸ್ ಸರ್ಕಾರನೇ ಬರ್ತದೆ, ಈ ಹಸ್ತನೇ ಬರ್ತದೆ. ತಾವಿಟ್ಟು ತಿಳ್ಕೊಳ್ಬೇಕು. ಈ ರಾಜ್ಯಕ್ಕೆ ನಿಮ್ಮ ಹಸ್ತ ಎಷ್ಟು ಶಕ್ತಿ ಇದೆ. ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚೆಂದ ಅಂತ ಹೇಳಿದೆ.